ಜೋಡೆತ್ತಲಿದೆ. ಬಲಗಡೆ ವರ್ತೂರ್ ಪ್ರಕಾಶ್ ಅವರು, ಎಡಗಡೆ CMR Srinath ಅವರು. ಏನ್ ನಮ್ಮ ವಿರೋಧಿಗಳು ಈ ಚುನಾವಣೆ ಬಗ್ಗೆ ಸಿಎಂ ಅವರನ್ನ ಎತ್ಕಟ್ಟೋದು, ವರ್ತೂರ್ ಪ್ರಕಾಶ್ ಅವ್ರನ್ನ ಮಾತಾಡ್ದಿದಂಗ್ ಮಾಡೋದು, ಮತ್ತೆ ಅವರ ವೈಯಕ್ತಿಕ ವಿಷಯಗಳನ್ನ ಎತ್ತೋದು. ನಿಮ್ಗೆ ತಾಕತ್ತು ತಮ್ಮಿತ್ತಿದ್ರೆ ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕಾಯ್ತು. ಅಭಿವೃದ್ಧಿ ಬಗ್ಗೆ ಬಿದ್ದು ನಮಗೆ ತೊಂದರೆ ಕೊಡೋದು, ಏನೋ ಆಡಳಿತನ ಕೈಗೊಂಬೆ ಮಾಡ್ಕೊಳೋದು, ಪೊಲೀಸ್ ಇಲಾಖೆನ ಕೈಗೊಂಬೆ ಮಾಡೋದು, ನಮ್ಮ ಕಾರ್ಯಕರ್ತರು ಅಟ್ಲೀಸ್ಟ್ ಪಾಂಪ್ಲೆಟ್ ಕೊಡಕ್ ಕೂಡ ಬಿಟ್ಟಿರ್ಲಿಲ್ಲ. ನಾನು ಮೊದಲೇ ಹೇಳಿದ್ದೆ, 10ರಿಂದ 12 ಸೀಟ್ ನಾವು ಗೆಲ್ತೀವಿ ಅಂತ. ಒಂದೇನ 7 10 ಮಠ, ಇನ್ನೊಂದ್ ಮಾತ್ರ 2 8 ಮತದಿಂದ ನಾವು ಸೋತಿದ್ರಿ. ಇವತ್ತು ಇಡೀ ಜಿಲ್ಲೆಗೆ ಕೇವಲ ಇದು ಕುರುಗಲ್ಲು ವೇಮಗಲ್ ಪಟ್ಟಣ ಪಂಚಾಯತಿಗೆಲ್ಲ, ಕೋಲಾರ ವಿಧಾನಸಭೆ ಇದಕ್ಕೆಲ್ಲ ಕ್ಷೇತ್ರಕ್ಕೆಲ್ಲ, ಕೋಲಾರ ಜಿಲ್ಲೆಗೆ ಕಾಂಗ್ರೆಸ್ ವಿರೋಧಿ ಅಲೆ ಇವತ್ತು ಸ್ಟಾರ್ಟ್ ಆಗಿದೆ. ಬರ್ದಿಕ್ಕೊಳ್ರಿ. ಇನ್ ಮುಂದಕ್ಕೆ ಏನಿದ್ರೇನು NDA ಬರ್ತದೆ. ಇವತ್ತು ಕಾಲದ ಚಕ್ರ ಕಟ್ಕೊಂಡು ನಮ್ಮ ಪ್ರಕಾಶ್ ಅಣ್ಣ, ನಮ್ಮ CMR Srinath, ನಮ್ಮ ಬೆಗ್ಲಿ ಪ್ರಕಾಶ್ ಅಣ್ಣ, ನಮ್ಮ ನಟರಾಜ್ ಅಣ್ಣ, ಮೋನಿ ಬಾಬು ಅವರು, ಎಂಟೈರ್ ಜಿಲ್ಲಾ ಟೀಮ್ಗಳು ಬಿಜೆಪಿ JDS ಅದು ಬಿಟ್ಟು ಆ ಭಾಗದ ನಾಯಕರು, ಹಿರಿಯರು, ಮಾತೆಯರು ಎಲ್ಲ ಕೆಲಸ ಮಾಡಿದಕ್ಕೆ ಇವತ್ತು ಕಾಂಗ್ರೆಸ್ ವಿರೋಧಿ ಅಲೆ ಎಷ್ಟಿತ್ತು ಅಂತ ಈ ಮತ ಕೊಟ್ಟಿರೋ ಮುಖಾಂತರ ನಿಮ್ಗೆ ತೋರಿಸ್ಕೊಟ್ಟಿದೆ. ಮುಂದೆ ನಾವು ಏನು ಕುರುಗಲ್ ವೇಮಗಲ್ ಪಟ್ಟಣ ಪಂಚಾಯತಿನ ಅಭಿವೃದ್ಧಿ, ಸರ್ವತೋಮುಖ ಅಭಿವೃದ್ಧಿ ಮಾಡೋ ಮುಖಾಂತರ ಕಾಂಗ್ರೆಸ್ಗೆ ತಕ್ಕದಂತ ಉತ್ತರ ಕೊಡ್ತೀವಿ ಅಂತ ಹೇಳಿ ಎಲ್ಲ ಮತದಾರರಿಗೂ ಈ ಒಂದು ಗೆಲುವನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ. ಮತ್ತೆ ಮುಂದೆ ಏನ್ ನಮ್ಮ ವಿಜೇಂದ್ರಣ್ಣವ್ರಾಗ್ಬೋದು, ನಮ್ಮ ಏನು ಕುಮಾರಸ್ವಾಮಿ ಆಗ್ಬೋದು, ನಿಖಿಲರಾಗ್ಬೋದು, ಯಡಿಯೂರಪ್ಪನವರಾಗ್ಬೋದು, ನಮ್ಮ ಮಂಜುನಾಥ್ ಗೌಡರಾಗ್ಬೋದು, PP Venkatappa ಅವರು, YN Narayanaswamy ಅವರು, ಎಲ್ಲಾರು, ಮುನ್ಸ್ವಾಮಿ ಅವರು ಎಲ್ಲಾರು ಇದಕ್ಕೆ ಸಹಕಾರ ಕೊಟ್ಟು ಅವರೆಲ್ಲ ಸಹಕಾರದಿಂದ ನಾವು ಇವತ್ತು ಜಯಶೀಲರಾಗಿದ್ರೆ ಈ NDA ಮೈತ್ರಿ ಇನ್ನ ಹೆಚ್ಚು ಯಶಸ್ವಿಯಾಗಿ ನಾವು ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ. ಜೈ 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 ಕರ್ನಾಟಕ.
ಸರ್, ಕಾಂಗ್ರೆಸ್ ವಿರುದ್ಧ ಯಾವ್ದಾದ್ರು ಅಲೆ ಇದೆ ರಾಜ್ಯದಲ್ಲಿ ನೀವು ಹೇಳೋದು?
ನೋಡಿ, ಇಲ್ಲೇ ಇದೆಯಲ್ಲ, ಸ್ಟೇಟ್ ಎಲ್ಲ ಇದೆ, ಇಲ್ಲೇ ಕಾಂಗ್ರೆಸ್ ವಿರೋಧಿ ಅಲೆಯಿಂದನೇ ಇವತ್ತು.
ಇಲ್ಲಿ ಇದ್ರಲ್ಲಿ 6 ಸೀಟು ಕಾಂಗ್ರೆಸ್ ಗೆದ್ದೈತೆ. 6 ಸೀಟ್ ಕಾಂಗ್ರೆಸ್ ಗೆದ್ದಿರೋದು ಸ್ವಂತ ವರ್ಚಸ್ಸಿಂದ ಅಲ್ಲ, ಸ್ವಂತ ವರ್ಚಸ್ಸಿಂದ ಅಲ್ಲ. ನಾವು JDS ಮತ್ತೆ ಬಿಜೆಪಿ ಒಂದಾದಾಗ ಆಸ್ಪಿರೆಂಟ್ಸ್ ಜಾಸ್ತಿ ಆದ್ರು. ನಮ್ಮ ಮಕ್ಕಳನ್ನ ಕರ್ಕೊಂಡೋದ್ರು ಅವ್ರು, ನಮ್ಮ ಮನೆ ಮಕ್ಕಳನ್ನ ಕರ್ಕೊಂಡೋದ್ರು.
ಸತ್ಯವಾದ
ನಮ್ಮಲ್ಲಿ ಬಂಡಾಯ ಆಯ್ತು. ಈಗ 6 ಜನದಲ್ಲಿ ವೇಮಗಲ್ A1 ward ಅಲ್ಲಿ ನಮ್ ಲೀಡ್ರು ನಾರಾಯಣ ಮೂರ್ತಿ ಅಂತ ಸ್ಪರ್ಧೆ ಮಾಡಿದ್ರು. ಆತ್ಮ 50 ಓಟ್ ತಗೊಂಡ, ನಮ್ ಕ್ಯಾಂಡಿಡೇಟ್ 10 ಓಟಲ್ಲಿ ಸೋತೋದ್ರು. ಕುರುಬ್ರಳ್ಳಿ ಚನ್ನಪನಹಳ್ಳಿನಲ್ಲಿ 100ಕ್ಕೆ 100 ನನ್ ಗೆಲ್ಲೋ ಕ್ಷೇತ್ರ, ಅಲ್ಲಿ ನಮ್ ಪಕ್ಷದವರೇ ಬಂಡಾಯ ನಿಂತ್ರು. ನಮ್
ರಮೇಶ್
14 ಓಟಲ್ಲಿ ಸೋತೋದ್ರು B1 ಅಲ್ಲಿ. ಈ ತರ ವೆಂಕಟೇಶ್ ನಮ್ಮ ಪಕ್ಷದ ಮುಖಂಡ, ಅವನ್ ಕರ್ಕೊಂಡೋಗಿ ನಾವ್ ಸೀಟ್ ಅವ್ನ್ ಕೊಡಕ್ ಆಗ್ಲಿಲ್ಲ, JDS ಕೊಡ್ಬೇಕಾಯ್ತು. ಅವನ್ ಕರ್ಕೊಂಡೋಗಿ ಕ್ಯಾಂಡಿಡೇಟ್ ಮಾಡಿ ಅವನ್ನ ಗೆಲ್ಸ್ಕೊಂಡ್ರು. ಹಾಗಾಗಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸು ಕೋಲಾರ ವಿಧಾನಸಭಾ ಕ್ಷೇತ್ರ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ 0.
ಆದ್ರೆ ಇವ್ರು ಆರ್ ಗೆದ್ದಿದ್ದೀವಿ ಅಂತ ನೈತಿಕತೆಯಿಂದ ನಮ್ಮ ಅನಿಲ್ ಸರ್ ಅವರು ಎದೆ ಮುಟ್ಕೊಂಡು ಹೇಳಿದ್ರೆ ನಾನ್ ಕೇಳ್ತೀನಿ ಬೇಕಾದ್ರೆ, ನಾವು ಧೈರ್ಯವಾಗಿ ಗೆದ್ದಿದ್ದೀವಿ, ನಾವು ಕಾಂಗ್ರೆಸ್ ಉರಿಯಾಳಿಗೆ ಸೀಟ್ ಕೊಟ್ಟಿದ್ದೀವಿ, ನಮ್ ಪಕ್ಷದ ಓಟಿಂದ ನಾವು ಗೆದ್ದಿದ್ದೀವಿ ಅಂತ ಹೇಳಿ ನಾನು ಒಪ್ಕೊಂತೀನಿ.
ಈ ಜೋಶ್ ಬರ್ಬೇಕು. ನಾನು ಹೇಳಿದ್ದೆ ಅವ್ರಿಗೆ, ನಾವು ಬಿಟ್ಟಿರುವಂತ ವ್ಯಕ್ತಿಗಳಿಗೆ ಅವ್ರು ಟಿಕೆಟ್ ಕೊಡ್ತಾವ್ರಂತ ಎಲೆಕ್ಷನ್ ಮುಂದೆ ನಿಮ್ಮ ಒಂದು ವಾಹಿನಿಗಳೆಲ್ಲ ನಾನು ಮಾತಾಡಿದ್ದೆ. ಇವತ್ತು ವೆಂಕಟೇಶ್ ಆಗ್ಬೋದು, ಯಾರು ರಮೇಶ್ ಆಗ್ಬೋದು, ನಾರಾಯಣ ಮೂರ್ತಿ ಆಗ್ಬೋದು, ಇವರೆಲ್ಲ ನಮ್ಮ ಊರೇ. ನಾವು ಏನು ಆಯ್ಕೆ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ಅವ್ರು 4 ಜನ ತಗೊಂಡು ಅವ್ರು ಗೆಲ್ಸಿದಾರೆ ಅಷ್ಟೇ. ಅವರೆಲ್ಲ ಮುಂಬರೋ ದಿವಸದಲ್ಲಿ ಬಿಜೆಪಿ, ಜೆಡಿಎಸ್, NDA ಮೈತ್ರಿಕೂಟಕ್ಕೆ ಬರ್ತಾರೆ.
ಇದರಲ್ಲಿ ವಿಶೇಷವಾಗಿ ಎಲ್ಲ ಪತ್ರಕರ್ತರು, ಇದರಲ್ಲಿ ಜಾತಿ ವ್ಯವಸ್ಥೆ ನಡೆದಿಲ್ಲ.
ಧನ್ಯವಾದಗಳು.
ಇದು ಕಾಂಗ್ರೆಸ್ನ ದುರಾಡಳಿತದ ವಿರುದ್ಧ ಮತ ಕೊಟ್ಟಿರ್ತಕ್ಕಂಥ.
ಶಬಾಷ್ ಶಬಾಷ್.
ಉದಾಹರಣೆಗೆ ಕಲ್ವ ಮಂಜಲಿ ಅಂತ, ಕಲ್ವ ಮಂಜಲಿ, ಚಿಕ್ಕವಲ್ಲಬ್ಬಿ ಕಲ್ವ ಮಂಜಲಿ ಮೇಜರ್ ಆಗಿ ಒಕ್ಕಲಿಗರಿರ್ತಕ್ಕಂಥದ್ದು. ಅದ್ರಲ್ಲಿ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂಥ ಮುಖಂಡರು, ಜೆಡಿಎಸ್ ನಲ್ಲಿ ಇರ್ತಕ್ಕಂಥ ಮುಖಂಡರು ಇಬ್ರು ಒಂದಾಗಿ ಒಬ್ಬ ಅಭ್ಯರ್ಥಿ ನಿಲ್ಸಿದ್ರು. ಅವ್ರ ವಿರುದ್ಧ ಸಣ್ಣ ಹುಡುಗ, ಇನ್ನ ರಾಜಕೀಯನೇ ಬಂದಿಲ್ಲ, ರವಿ ಅನ್ಬಿಟ್ಟು,
ಇಲ್ಲ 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 ಇಲ್ಲ, ಲಾಸ್ಟ್
ಜೆಡಿಎಸ್ ಅಲ್ಲಿ.
ರವಿ ಅನ್ಬಿಟ್ಟು ಜೆಡಿಎಸ್ ಪಕ್ಷದಿಂದ ಈ ರವಿ ಅಂತ ಗೆದ್ದಿರೋದು. ಹಂಗಾಗಿ ಇವತ್ತು ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡವರು ಅಂತ ಏನೈತೆ ಅವ್ರ ಮುಖಭಂಗ ಆಗೈತೆ, ಅನಿಲ್ಗೂ ಮತ್ತು ಶಾಸಕರಿಗೆ ಮುಖಭಂಗ ಆಗೈತೆ. ಇವತ್ತು ಯುವಕರಿಗೆ ಹೆಚ್ಚಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬೆಂಬಲ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ವಿರುದ್ಧ ಅಲೆ ಇಲ್ಲಿ ಪ್ರಾರಂಭ ಆಗೈತೆ. ಇಡೀ ಜಿಲ್ಲೆನಲ್ಲಿ ನಾವು ಮತ್ತೆ NDA ಬಾವುಟ ಆರಿಸ್ತೀವಿ.
ಆರಿಸ್ತೀವಿ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳಲ್ಲಿ.